Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಇವತ್ತು ಸಾನ್ವಿ ಅವ್ರು ಏನು ಹೇಳ್ಕೊಡತ್ತಾರ ಅಂತ ನೀವು ಅನ್ಕೊಳತ್ತೀರೇನ್ರಿ? ಭಾಳ ಜನದ್ದು ಭಾಳ ಕಮೆಂಟ್ ಇತ್ತು ನನಗೆ, ಅಕ್ಕ ನೀವು ಎಷ್ಟು ಲಘುನ ಶೋಲ್ಡ್ರ್ ಇಟ್ಕೊಂಡ್ಬಿಡ್ತೀರಿ, ಎಷ್ಟು ಲಘು ಆರ್ಮೋಲ್ ಡೌನ್ ಮಾಡ್ಕೊಂಡ್ಬಿಡ್ತೀರಿ, ನಮ್ಗೆ ಎಲ್ಲ ಸೈಜಸ್ದು ಆರ್ಮೋಲ್ ಡೌನಿಂಗ್ ಎಷ್ಟು ಮಾಡಬೇಕು, ಯಾವ್ಯಾವ ಸೈಜಿಗೆ ಎಷ್ಟು ಮಾಡಬೇಕು, ಎಷ್ಟು ಶೋಲ್ಡ್ರ್ ಇಟ್ಕೋಬೇಕು, ಎಷ್ಟು ನೆಕ್ ವಿಡ್ತ್ ಇಟ್ಕೋಬೇಕು ಅನ್ನೋದನ್ನು ಈಸಿಯಾಗಿ ಹೇಳ್ಕೊಡ್ರಿ. ನಿಮ್ಮ Sanvi fashion tech ಒಳಗೆ ಹೆಂಗೆ ನೀವು ಮೆಜರ್ ಮಾಡಿ ಇಡ್ತಿದ್ರಿ ಅದನ್ನು ಹೇಳ್ಕೊಡ್ರಿ ಅಂತ ಭಾಳ ಜನದ ರಿಕ್ವೆಸ್ಟ್ ಇತ್ತು ರೀ ರಿಕ್ವೆಸ್ಟ್ ಇತ್ತು. ಅದಕ್ಕೆ ನಾನು ನಿಮ್ಗೆ ಅದನ್ನು ಹೇಳ್ಕೊಡಕ್ಕಂತ ಈ ವಿಡಿಯೋ ಮಾಡೇನಿ ನೋಡ್ರಿ. ಯಾರ್ಯಾರು ನನಗೆ ಹೆಂಗೆ ನೀವು ಕಮೆಂಟ್ ಹಾಕ್ತಿರಲ್ಲ, ಹೆಂಗೆ ನೀವು ಸಜೆಷನ್ ಕೊಡ್ತಿರಲ್ಲ, ಅದ್ರ ತಕ್ಕಂಗೆ ವಿಡಿಯೋ ಮಾಡಾತೀನಲ್ರಿ, ಮೊದಲ ಹೇಳಾತೀನಿ. ಹಂಗೆ ನಿಮಗೂ ಏನಾದರೂ ಏನಾರ ಸಜೆಷನ್ ಕೊಡೋದಿತ್ತಂದ್ರೆ ನಂಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಹಾಂ, ಹಂಗೆ ರೀ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡಾತಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬಾಜುಕ್ಕೊಂದು ಬೆಲ್ ಐಕಾನ್ ಇರ್ತೈತೆ ರೀ, ಅದನ್ನು ಪ್ರೆಸ್ ಮಾಡಿರಿ. ಅಂದ್ರೆ ನೆಕ್ಸ್ಟ್ ವಿಡಿಯೋ ನಾನು ಬಂದಾಗ ನಿಮ್ಗೆ ಲಘುನ ನೋಟಿಫಿಕೇಷನ್ ಬರ್ತೈತ್ರಿ. ಹಂಗೆ ರೀ ನಂದು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, ಇವಾಗ ಟೈಮ್ ಎಷ್ಟು ಮಾಡೋದ ಪಟ್ಟನ ಅಂತ ಹೇಳಿ ನಿಮ್ಗೆ ಒಂದು ವಿಷಯ ಹೇಳ್ಕೊತ ಹೋಗ್ತೇನೆ ರೀ ನಾನು. ಏನಂದ್ರೆ ನಮ್ಮದು ಬ್ಲೌಸ್ ಕಟ್ಟಿಂಗ್ ಮಾಡುವಾಗ ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ರಿ, ಅದ್ರೊಳಗೆ ನಾವು ಎಲ್ಲ ಸೈಜಸ್ದು ಶೋಲ್ಡ್ರ್ ಎಷ್ಟು ಇಟ್ಕೋಬೇಕು, ಎಷ್ಟು ಆರ್ಮೋಲ್ ಡೌನ್ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಾಗ ನಿಮಗೆ ಹೇಳ್ಕೊಡತ್ತೇನೆ ರೀ. ನಾನು ಹೇಳ್ಕೊಡುವಾಗ ನನಗೊಂದು ಡೌಟ್ ಬಂತ್ರಿ, ಒಂದೊಂದು ಬ್ಲೌಸು ಒಂದೊಂದು ಥರ ಇರ್ತೈತಿ, ಒಂದೊಂದು ಬ್ಲೌಸ್ದೊಳಗೆ ನೆಕ್ ಚೇಂಜ್ ಮಾಡ್ತಿರ್ತಾರೆ, ಒಂದೊಂದು ಬ್ಲೌಸು ಒಂದೊಂದು ಪ್ಯಾಟರ್ನ್ ಇರ್ತೈತಿ, ಚೇಂಜ್ ಪ್ಯಾಟರ್ನ್ ಹೇಳಿರ್ತಾರೆ. ಹಂಗಿದ್ದಾಗ ಇವ್ರು ಹೆಂಗೆ ಇಟ್ಕೋಬೇಕು? ನಾನು ನಾರ್ಮಲಾಗಿ ಇದನ್ನ ಅಷ್ಟೇ ಹೇಳಿಬಿಟ್ರೆ ಅವ್ರು ಕನ್ಫ್ಯೂಸ್ ಆಗಿಬಿಡ್ತೈತಿ. ಇವಾಗ ಬೋಟ್ ನೆಕ್ ಇರ್ತೈತಿ ನೋಡ್ರಿ, ಬೋಟ್ ನೆಕ್ ಒಳಗೆ ಶೋಲ್ಡ್ರ ಚೇಂಜ್ ಇಟ್ಕೊಳ್ಳೋದು ಇರ್ತೈತಿ ರೀ, ನೆಕ್ ಬಿಡ್ತಾ ಚೇಂಜ್ ಇಟ್ಕೊಳ್ಳೋದು ಇರ್ತೈತಿ, ಆಮೇಲೆ ಆರ್ಮೋಲ್ ಡೌನಿಂಗ ಚೇಂಜ್ ಇರ್ತೈತಿ ರೀ. ಇವ್ರಿಗೆ ಹೆಂಗೆ ಹೇಳ್ಕೊಡೋದು ನಾನು? ನನಗೆ ಹೇಳ್ಯಾರ ಇವರು, ಕಮೆಂಟ್ ಮಾಡ್ಯಾರ ಅಂದಾಗ ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡೆ ರೀ. ಹಾಗೆ ಎಲ್ಲರೂ ನಾರ್ಮಲಾಗಿ ಏನು ಮಾಡ್ತಾರೆ, ಈ ಥರ ರೌಂಡ್ ನೆಕ್ ಇಡಿಸ್ಕೊಂಡು ಹೊಲಿಸ್ಕೋತಾರಲ್ಲ, ಹಾಂ ಹಂಗಾರ round neck back side nine ಅಥವಾ ಟೆನ್ ನೆಕ್ ಇಟ್ಕೊಂಡು ಯಾರು ಹೊಲಿಸ್ಕೋತಾರಲ್ಲ, ಈ ಈ ನಮಗೆ ಬ್ಲೌಸಿಂದು ನೆಕ್ಕಿನ ಪ್ರಕಾರ ನಾನು ಎಲ್ಲ ಸೈಜಸ್ದು ಅಳತಿದು ನೆಕ್ ವಿಡ್ತ್ ಎಷ್ಟು ಇಟ್ಕೊಳ್ಳೋದು, ಶೋಲ್ಡ್ರ್ ಎಷ್ಟು ಇಟ್ಕೊಳ್ಳೋದು, ಹಾಗೆ ಆರ್ಮ್ ಹೋಲ್ ಡೌನ್ ಎಷ್ಟು ಇಟ್ಕೊಳ್ಳೋದು ಅಂತ ಹೇಳ್ತೀನಿ, ಹೇಳ್ಕೊಡ್ಕೊತ ಹೋಗ್ತೇನೆ ರೀ. ಹಂಗೆ ನೆಕ್ಸ್ಟ್ ಮತ್ತು ಮತ್ತು ಮುಂದೇನು ವಿಡಿಯೋ ಹಾಕ್ಕೊತ ಹೋಗ್ತೇನಲ್ಲ, ಅವಾಗ ನಾನು ಬೋಟ್ ನೆಕ್ ಇಟ್ಟಾಗ ಯಾವ ಸೈಜಿಗೆ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ಹಂಗೆ ನೀವು ಈ ವಿಡಿಯೋನ ಲಾಸ್ಟ್ನೇ ತನಕ ನೋಡಿದ್ರಂದ್ರೆ ನಿಮ್ಗೆ ಪ್ಲಸ್ ಪಾಯಿಂಟ್ ಐತೆ ನೋಡ್ರಿ. ಯಾಕಂದ್ರೆ ನಾನು ನಿಮ್ಗೆ ಲಾಸ್ಟ್ ಒಂದು ಬೋನಸ್ ಟಿಪ್ಸ್ ಹೇಳತ್ತೀನಿ ರೀ. ಆ ಬೋನಸ್ ಟಿಪ್ಸ್ ನಿಮಗೆ ಗೊತ್ತಾಗಬೇಕಂದ್ರೆ, ಬೋನಸ್ ಟಿಪ್ ರೀ ಇದು, ಬ್ಲೌಸ್ ಕಟ್ಟಿ ಮಾಡುವಾಗ ನಿಮ್ಗೆ ಒಂದು ಬೋನಸ್ ಟಿಪ್ ಹೇಳತ್ತೀನಿ ರೀ. ಈಗ ನಾನು ನಿಮಗೆ ನಾ ಮೆಜರ್ ಮಾಡಿಬಿಟ್ಟು ನಿಮಗೆ ಬರುತ್ತೆ ತೋರ್ಸಾತೀನಲ್ರಿ, ಆ ಟಿಪ್ ನಿಮಗೆ ಗೊತ್ತಾತಂದ್ರೆ ನೀವೇ ಮೆಜರ್ ಮಾಡ್ಕೊಂಬಿಟ್ಟು ಯಾವ ಯಾವ ಸೈಜಿಗೆ ಎಷ್ಟೆಷ್ಟು ನಾವು ಇಳಿಸ್ಕೋಬೇಕು ಶೋಲ್ಡ್ರು, ಆರ್ಮ್ ಹೋಲ್ ಡೌನು ಅಂತ ನಿಮ್ಗೆ ಗೊತ್ತಾಗ್ಬಿಡತ್ತೆ ರೀ. ಆ ಟಿಪ್ಪು, ಆ ಫಾರ್ಮುಲಾ ನಿಮಗೆ ಹೇಳ್ಕೊಡತ್ತೇನೆ ರೀ. ಅದಕ್ಕೆ ನೀವೇನು ಮಾಡ್ಬೇಕ್ರಿ, ಒಮ್ಮೆ ಇದನ್ನು ಸ್ಕಿಪ್ ಮಾಡಿ ಲಾಸ್ಟ್ನೇದು ನೋಡಕ್ಕೆ ಹೋಗ್ಬೇಡ್ರಿ. ಇದನ್ನು ನೋಡ್ಕೊತ ಹೋದಂಗೆ ಇದ್ರೊಳಗೆ ಎಕ್ಸ್ಪ್ಲೇನ್ ಮಾಡ್ಕೊತ ಲಾಸ್ಟ್ನೇದು ಬೋನಸ್ ಟಿಪ್ಪು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ರೀ. ಹಾಗಾಗಿ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ ಲಾಸ್ಟ್ನೇ ತನಕನೂ ನಂದೊಂದು ಆ ಬೋನಸ್ ಟಿಪ್ನು ನೀವು ಕೇಳಿಕೊಂಡು ಲಾಸ್ಟ್ ನಾನು ನಿಮ್ಗೆ ಆ ಬೋನಸ್ ಟಿಪ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಈಗ ಬರ್ರಿ, ಇವಾಗ ನಾನು ಟೈಮ್ ವೇಸ್ಟ್ ಮಾಡಲಾರ್ದ ಎಲ್ಲ ಸೈಜಿದು ನಾನು ನಿಮ್ಗೆ ಇದು ಶೋಲ್ಡ್ರ್ ಎಷ್ಟು ಇಟ್ಕೊಳ್ಳೋದು, ಆಮೇಲೆ ನೆಕ್ ಬಿಡ್ತು, ಆರ್ಮ್ ಹೋಲ್ ಡೌನು ಎಷ್ಟು ಇಟ್ಕೊಳ್ಳೋದಂತ ಹೇಳ್ಕೊತ ಹೋಗ್ತೀನಿ. ಬರ್ರಿ ಫ್ರೆಂಡ್ಸ್. ಹಾಂ, ಈಗ ನೋಡ್ರಿ ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ದೆ ರೀ, ನಾರ್ಮಲಿ ಹಿಂಗೆ ಬ್ಲೌಸ್ ಇದ್ದಾಗ ಫೋರ್ ಟಕ್ಸಿಂದು ಬ್ಯಾಕ್ ಸೈಡು ಟೆನ್ ಅಥವಾ ನೈನ್ ನೈನ್ ಅಥವಾ ಟೆನ್ ನೆಕ್ ಇದ್ದಾಗ ನಾರ್ಮಲಾಗಿ ನೀವು ಯಾವ ರೀತಿ ಈ ಸೈಜಸ್ ಪ್ರಕಾರ ನೀವು ಈ ಥರ ಇಟ್ಕೋಬೋದು ಅಂತ ಹೇಳತ್ತೀನಿ ರೀ. ಫಸ್ಟ್ ನೋಡಿರಿ, ನಮ್ಮದೊಂದು ಟ್ವೆಂಟಿ ಏಯ್ಟ್ ಸೈಜಿಂದು ಮೆಜರ್ಮೆಂಟಿಂದು ಬ್ಲೌಸ್ ಹೊಲ್ಯಾಕೆ ಬಂತಂದ್ರೆ ಅಥವಾ ನೀವು ಟ್ವೆಂಟಿ ಏಯ್ಟ್ ಸೈಜಿಂದು ಬ್ಲೌಸ್ ನೀವು ಹೊಲ್ಯಾತಿರಂದ್ರೆ ನೀವೇನು ಮಾಡಬೇಕು, ಮೊದಲು ಶೋಲ್ಡ್ರು ಎಷ್ಟು ಇಟ್ಕೋಬೇಕು ಅಂತಂದ್ರೆ ಫೋರ್ ಆ್ಯಂಡ್ ಹಾಫ್ ಇಟ್ಕೋಬೇಕು. ಅಂದ್ರೆ ಅವ್ರದ್ದು ಸಣ್ಣ ಸೈಜ್ ಇರ್ತೈತೆ ರೀ, ದೊಡ್ಡದೇನಿರೋದಿಲ್ಲ. ಆಮೇಲೆ ಅವ್ರ ಶೋಲ್ಡ್ರು ಸಣ್ಣದಿರ್ತೈತಿ, ಅಂದ್ರೆ ಹನ್ನೆರಡುವರೆ ಹದಿಮೂರು ಈ ಥರ ಶೋಲ್ಡ್ರ್ ಇರ್ತೈತಿ. ಅದಕ್ಕೆ ಅವರಿಗೆ ಫೋರ್ ಆ್ಯಂಡ್ ಹಾಫ ಇಟ್ಕೋಬೇಕು ನೋಡಿರಿ. ಶೋಲ್ಡ್ರು ಫೋರ್ ಆ್ಯಂಡ್ ಹಾಫ್ ಇಟ್ಕೊಂಡ್ರೆ ನಾವೇನು ಮಾಡಬೇಕು, ಇದ್ರದ್ದು ನೆಕ್ ವಿಡ್ತ್ನ ಟೂ ಇಟ್ಕೋಬೇಕ್ರಿ. ನೆಕ್ ವಿಡ್ತ್ ಟೂ ಇಟ್ಕೊಂಡು ಆಮೇಲೆ ನಾವು ಶೋಲ್ಡ್ರಿಗೆ ಅದ್ರ ಮಿಕ್ಕಿದ್ದು ಎರಡೂವರೆ ಟೂ ಆ್ಯಂಡ್ ಹಾಫ್ನ ಶೋಲ್ಡ್ರಿಗೆ ಬಿಡಬೇಕು. Four and half full shoulder ಇಟ್ಕೋಬೇಕು, ಟೂನ ನೆಕ್ ವಿಡ್ತಿಗೆ ಬಿಡಬೇಕು, ಆಮೇಲೆ ಶೋಲ್ಡ್ರಿಗೆ ಟೂ ಆ್ಯಂಡ್ ಹಾಫ್ ಬಿಡಬೇಕು. ಆಮೇಲೆ arm hole down, arm hole down ಎಷ್ಟು ಮಾಡಬೇಕಂದ್ರೆ ಫೋರ್ ಆ್ಯಂಡ್ ಹಾಫ್ ಮಾಡಬೇಕು, ನಾಲ್ಕೂವರೆ. ಈಗ ನೋಡಿರಿ, ನಿಮ್ಗೆ ಇನ್ನೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಮಿಡಲ್ ಪಾಯಿಂಟ್ ಅಂತ ತಿಕ್ಕೋರಿ, ಇದು ನಾವು ಹಿಂಗೆ ಮಿಡಲ್ ಪಾಯಿಂಟಿಗೆ ನಾವು ಅಳತೆ ಹಾಕತ್ತೀವಿ. ಇಲ್ಲಿಂದ ಇಲ್ಲಿಗೆ ಶೋಲ್ಡ್ರ್ ಇಟ್ಕೊಳ್ಳೋದು. ಇದು ಶೋಲ್ಡ್ರ್ ನಾನು ಟ್ವೆಂಟಿ ಏಯ್ಟ್ ಸೈಜಿಂದು ಇದನ್ನು ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ ನಿಮ್ಗೆ. ಟ್ವೆಂಟಿ ಏಯ್ಟ್ ಸೈಜಿಂದು ನಾ ಏನಂದೆ ಶೋಲ್ಡ್ರ್ ಫೋರ್ ಆ್ಯಂಡ್ ಹಾಫ್ ಅಂದೆಲ್ಲ, ಇದು ಪೂರ್ತಿ ಏನೈತಲ್ಲ ನೀವು ಫೋರ್ ಆ್ಯಂಡ್ ಹಾಫ್ ಇಟ್ಕೋಬೇಕು. ಹಾಂ, ಅದರೊಳಗೆ ಟೂ ಏನೈತಲ್ಲ, ಟೂ ನೆಕ್ ವಿಡ್ತ್ ಏನೈತಲ್ಲ ಅದನ್ನು ನಾವು ನೆಕ್ಕು, ಇದು ನೆಕ್ ವಿಡ್ತು, ಇದೇನೈತಲ್ಲ ಇದು ನೆಕ್ ವಿಡ್ತು ಟೂ ಬಿಡಬೇಕು. ಇದೇನೈತಲ್ಲ ಇದು ಆರ್ ಶೋಲ್ಡ್ರ್ ನೀವು ಟೂ ಬಿಟ್ರೆ ನೆಕ್ ಬಿಡ್ತು, ಫೋರ್ ಆ್ಯಂಡ್ ಹಾಫ್ ಒಳಗೆ ಟೂ ತೆಗೆದ್ರೆ ಎಷ್ಟಾಯಿತು, ಟೂ ಆ್ಯಂಡ್ ಹಾಫ್ ಉಳೀತು. ಇದೇನೈತಲ್ಲ ಶೋಲ್ಡ್ರು ಟೂ ಆ್ಯಂಡ್ ಹಾಫ್ ಬರ್ತೈತಿ. ಹಾಂ, ಇದೇ ಥರನ ನಾವು ಎಲ್ಲ ಸೈಜಸ್ದು ನಿಮ್ಗೆ ಹೇಳ್ಕೊಡ್ಕೊತ ಹೋಗ್ತೀನಿ. ಆಮೇಲೆ ಇದು ಒಂದು ಹೇಳಿದೆ ನಿಮಗೆ, ಆರ್ಮ್ ಹೋಲ್ ಡೌನ್ ಎಷ್ಟು ಮಾಡೋದು, four and half arm hole down. ಇಲ್ಲಿಂತ್ರ ಶೋಲ್ಡರಿಂದ arm hole downing ಮಾಡ್ತೀವಲ್ಲ ಈ ಥರ ಆರ್ಮ್ ಹೋಲ್ ಡೌನು ಎಷ್ಟು ಮಾಡಬೇಕು, ಟ್ವೆಂಟಿ ಏಯ್ಟ್ ಸೈಜ್ದವ್ರದ್ದು ಇದ್ರೆ ಇಲ್ಲಿಂದ ಇಲ್ಲಿಗೆ ಆರ್ಮ್ ಹೋಲ್ ಡೌನು ನಾವು ಫೋರ್ ಆ್ಯಂಡ್ ಹಾಫ್ ಮಾಡಬೇಕು. ಫೋರ್ ಆ್ಯಂಡ್ ಹಾಫ್ ಇಂಚಸ್ಸು ನಾವು ಡೌನ್ ಮಾಡ್ಕೋಬೇಕು. ಹಿಂಗೆ ಎಲ್ಲ ಸೈಜಸ್ದು ನಿಮ್ಗೆ ಹೇಳ್ಕೊತ ಹೋಗ್ತೀನಿ, ನೋಡ್ಕೊತ ಹೋಗ್ರಿ. ಈಗ ಟ್ವೆಂಟಿ ಏಯ್ಟ್ ಸೈಜಿಂದ ಮಾಡಿದೆ. ಇವಾಗ ತರ್ಟಿ ಸೈಜಿಂದು ನೆಕ್ ವಿಡ್ತ್ ಎಷ್ಟು ಬರುತ್ತಂದ್ರೆ ಇದು ಟೂನ ಬರ್ತೈತ್ರಿ. ಆಮೇಲೆ ಶೋಲ್ಡ್ರ್ ಫೈವ್ ಅಂದ್ರೆ ನೆಕ್ ವಿಡ್ತು ಟೂ ಬಂದ್ರೆ ಶೋಲ್ಡ್ರ್ ಫೈವ್ ಅಂದ್ರೆ ನಮ್ಗೆ ಶೋಲ್ಡ್ರಿಗೆ ತ್ರೀ ಉಳಿತೈತಿ. ಆಮೇಲೆ ಆರ್ಮ್ ಹೋಲ್ ಡೌನು ಫೈವ್ ಬರ್ತೈತ್ರಿ. ನೆಕ್ಸ್ಟ್ ತರ್ಟಿ ಟೂ ಸೈಜಿಂದು ಟೂ ಆ್ಯಂಡ್ ಟ್ವೆಂಟಿ ಫೈವ್ ಅಂದ್ರೆ ಎರಡು ಕಾಲು ರೀ, ಎರಡು ಕಾಲು ನೆಕ್ ವಿಡ್ತ್ ಬರ್ತೈತ್ರಿ. ಶೋಲ್ಡರು ಫೈವ್ ಬರ್ತೈತಿ. ಫೈವ್ ಒಳಗೆ ಎರಡು ಕಾಲು ನಾವು ನೆಕ್ ವಿಡ್ತ್ ತೊಗೋಬೇಕು, ಫೈವ್ ಫುಲ್ ಶೋಲ್ಡರ್ ತೊಗೋಬೇಕು. ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ಮಾಡ್ಬೇಕಂದ್ರೆ ನಾವು ಫೈವ್ ಮಾಡಬೇಕು, ಫೈವ್ ಆರ್ಮ್ ಹೋಲ್ ಡೌನಿಂಗ್ ಮಾಡಬೇಕು. ನೆಕ್ಸ್ಟು ತರ್ಟಿ ಫೋರ್ ಸೈಜಿಂದು ಚೆಸ್ಟ್ ಇದ್ದಾಗ, ತರ್ಟಿ ಫೋರ್ ಸೈಜಿಂದು ಬ್ಲೌಸ್ ಇದ್ದಾಗ ನಾವೇನು ಮಾಡಬೇಕು, ಶೋಲ್ಡರ್ ಎಷ್ಟು ತೊಗೋಬೇಕು, ಶೋಲ್ಡರು ಫೈವ್ ಆ್ಯಂಡ್ ಫೈವ್ ಅಂದ್ರೆ ಐದೂವರೆ ಐದೂವರೆ ಇಂಚು ನಾವು ಶೋಲ್ಡ್ರ್ ಇಟ್ಕೋಬೇಕು. ಐದೂವರೆ ಇಂಚು ಶೋಲ್ಡ್ರ್ ಒಳಗೆ ಎರಡೂವರೆ ಇಂಚು ನಾವು ನೆಕ್ ವಿಡ್ತ್ ತೊಗೋಬೇಕು. ನೆಕ್ ವಿಡ್ತು ಎರಡೂವರೆ ಇಂಚು ಅಂದ್ರೆ ನೆಕ್ಕಿಗೆ ಎರಡೂವರೆ ಇಂಚು ತೊಗೋಬೇಕು. ಐದೂವರೆ ಇಂಚು ಶೋಲ್ಡ್ರ್ ಇಟ್ಕೊಂಡಾಗ ಎರಡೂವರೆ ಇದಕ್ಕೆ ತೊಗೊಂಡ್ರೆ ಮೂರು ಇಂಚು ಉಳಿತೈತ್ರಿ, ಮೂರು ಇಂಚು ಶೋಲ್ಡ್ರಿಗೆ ಬರ್ತೈತಿ. ಆಮೇಲೆ ಹಾರ್ಮೋಲ್ ಡೌನ್ ಎಷ್ಟು ತೊಗೋಬೇಕಂದ್ರೆ ಐದೂವರೆನ ತೊಗೋಬೇಕು. ನಾರ್ಮಲ್ ಆಗಿ ಎಲ್ಲರೂ ಭಾಳ ಸಣ್ಣನೂ ಇರಲ್ಲ, ಭಾಳ ದಪ್ಪನೂ ಇರಲ್ಲ. Normal thirty four, thirty six, thirty eight, forty size ಇರ್ತಾರೆ. ನನಗೆ ಜಾಸ್ತಿ ಬರೋ ಬ್ಲೌಸಸ್ ಅಂದ್ರೆ thirty four, thirty six, thirty eight, forty. ಭಾಳ ಸಣ್ಣ ಇರೋದಂದ್ರೆ ಇದೆ ತರ್ಟಿ, ಟ್ವೆಂಟಿ ಏಯ್ಟ್ ಬರ್ತಿರ್ತಾವೆ. ಅದಕ್ಕೆ ನಾರ್ಮಲಿ ನಾನು ಜಾಸ್ತಿ ಇದೇ ಮೆಜರ್ಮೆಂಟ ಯೂಸ್ ಮಾಡ್ತೀನಿ. ಈ ಥರ ರೌಂಡ್ ನೆಕ್ ಇಟ್ಟು ಹೊಲೆವಾಗ ಇದೇ ಮೆಜರ್ಮೆಂಟ್ ಯೂಸ್ ಮಾಡ್ತೀನಿ. ಆಮೇಲೆ ತರ್ಟಿ ಸಿಕ್ಸು ಇಲ್ಲಿ ಒಂದು ಸ್ವಲ್ಪ ಚೇಂಜ್ ಆಗ್ತಿರ್ತೈತಿ, ನಿಮಗೆ ಹೇಳ್ತೇನೆ ನೋಡಿರಿ. ಅದಕ್ಕೆ ಫುಲ್ ಎಕ್ಸ್ಪ್ಲೇನ್ ಮಾಡೋಕ್ಕಂತ ನಾನು ನಿಮ್ಗೆ ಈ ವಿಡಿಯೋ ಮಾಡೇನಿ. ತರ್ಟಿ ಸಿಕ್ಸ್ ಸೈಜಿಂದು ಬ್ಲೌಸ್ ಇದ್ದಾಗ ಫೈವ್ ಪಾಯಿಂಟ್ ಫೈವ್ ಅಂದ್ರೆ ಐದೂವರೆ ಇಂಚು ನೀವು ತೊಗೋಬೋದು. ಅಥವಾ ಅವ್ರದ್ದೊಂದು ಶೋಲ್ಡರ್ ಏನಾದರೂ ಸ್ವಲ್ಪ ದೊಡ್ಡದಿತ್ತಂದ್ರೆ ಆರು ಇಂಚು ನೀವು ತೊಗೋಬೇಕಾಕೈತಿ ಶೋಲ್ಡರ್. ಐದೂವರೆ ಇಂಚು ನೀವು ತೊಗೊಂಡ್ರೆ ಅಂದ್ರೆ ಶೋಲ್ಡರು ಎರಡೂವರೆ ಇಂಚು ನೆಕ್ ವಿಡ್ತಿಗೆ ತೊಗೋರಿ. ಅಥವಾ ಆರು ಇಂಚು ನೀವು ಶೋಲ್ಡರ್ ತೊಗೊಂಡ್ರಿ ಅಂದ್ರೆ ನೀವು ಮೂರು ಇಂಚು ನೆಕ್ ವಿಡ್ತಿಗೆ ತೊಗೋರಿ. ಐದೂವರೆ ಇಂಚು ತೊಗೊಂಡು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಕರೆಕ್ಟಾಗಿ ಹೇಳಾತೇನೆ ನೋಡ್ರಿ. ತರ್ಟಿ ಸಿಕ್ಸ್ ಸೈಜಿನ ಬ್ಲೌಸ್ ಇದ್ರು ಅವ್ರದ್ದು ಒಂದು ಶೋಲ್ಡರು, ಕೆಲವೊಬ್ರದ್ದು ಭುಜ ಅಗಲ್ ಇರ್ತೈತಿ ನೋಡ್ರಿ, ಕೆಲವೊಬ್ರದ್ದು ಸಣ್ಣ ಇರ್ತೈತಿ, ಕೆಲವೊಬ್ರದ್ದು ಅಗಲ್ ಇರ್ತೈತಿ. ಆ ಥರ ಸ್ವಲ್ಪ ಭುಜ ಅವ್ರದ್ದು ದೊಡ್ಡದಿತ್ತಂದ್ರೆ ಆರು ತೊಗೋಬೇಕಾಕೈತಿ ಶೋಲ್ಡ್ರು. ಆರು ಶೋಲ್ಡ್ರ್ ತೊಗೊಂಡ್ರೆ ಮೂರು ಇಂಚು ನೆಕ್ ವಿಡ್ತಿಗೆ ತೊಗೋರಿ, ಮೂರು ಇಂಚು ಶೋಲ್ಡ್ರು ಉಳಿತೈತಿ. ನಾರ್ಮಲ್ ಸೈಜ್ ಐತಿ ಅಂದಾಗ ಐದೂವರೆ ಇಂಚು ನೀವು ಶೋಲ್ಡ್ರ್ ತೊಗೊಂಡ್ರೆ ಎರಡೂವರೆ ಇಂಚು ನೆಕ್ ವಿಡ್ತಿಗೆ ನೀವು ಬಿಡ್ಬೇಕ್ರಿ. ಆಮೇಲೆ ಇದ್ರದ್ದು ಆರ್ಮ್ ಹೋಲ್ ಡೌನಿಂಗ್ ಏನೈತಲ್ಲ, arm hole down five point five ಬರಬೇಕು. ಯಾಕಂದ್ರೆ ಫೈವ್ ಪಾಯಿಂಟ್ ಫೈವ್ ಇಳಿಸ್ಕೋಬೇಕು. ತರ್ಟಿ ಸಿಕ್ಸ್ ಸೈಜ್ದವ್ರದ್ದು ಇದು ನಾವು ತರ್ಟಿ ಸಿಕ್ಸ್ ಫೋರ್ ಪ ಫೋರ್ ಭಾಗ ಮಾಡಿದಾಗ ಅದು ಎಷ್ಟು ಬರ್ತೈತಲ್ಲ, ಒಂಬತ್ತು ಇಂಚ್ ಬರ್ತೈತಿ. ಒಂಬತ್ತು ಹಾಂ ಒಂಬತ್ತು ಇಂಚ್ ಬರ್ತೈತಲ್ಲ, ಅದು ನಮ್ಗೆ correct arm hole round correct ಬರ್ತೈತಿ. ಅದಕ್ಕೆ ಐದೂವರೆ ಇಂಚ ನಾವು ಇಳಿಸ್ಕೋಬೇಕಾಕೈತಿ. ನೆಕ್ಸ್ಟು ತರ್ಟಿ ಏಯ್ಟ್ ಸೈಜಿಂದು ತರ್ಟಿ ಏಯ್ಟ್ ಸೈಜಿಂದು ಇದೆಲ್ಲ ನಮ್ಮ ಮೆಜರ್ಮೆಂಟು. ನಾನು ನಾನು ಇಷ್ಟು ವರ್ಷ ಬ್ಲೌಸ್ ಹೊಲ್ದೇನಲ್ಲ, ಬ್ಲೌಸ್ ಬಂದಾವು, ಬ್ಲೌಸ್ ಹೊಲ್ದೇನಿ, ಎಲ್ಲ ಮೆಜರ್ಮೆಂಟಿನ ಸೈಜಿಂದು ಬ್ಲೌಸ್ ನಾ ಹೊಲ್ದೇನಿ. ಅದ್ರ ಅದ್ರ ಪ್ರಕಾರನ ನಾನು ನಿಮ್ಗೆ ಹೇಳ್ಕೊಡತ್ತೀನಿ. ಕೆಲವೊಮ್ಮೆ ನಾನು ತರ್ಟಿ ಸಿಕ್ಸ್ ಸೈಜಿನ ಬ್ಲೌಸ್ ಇದ್ರೂ ಸಿಕ್ಸ್ ಇಟ್ಟಿರ್ತೇನೆ ಶೋಲ್ಡ್ರು, ತ್ರೀ ಇಂಚು ನೆಕ್ ಇಟ್ಟಿರ್ತೇನೆ. ಯಾಕಂದ್ರೆ ಅವ್ರು ಅವ್ರು ಹೇಳ್ತಿರ್ತಾರೆ, ಕಸ್ಟಮೈಸ್ ಮಾಡ್ತಿರ್ತಾರೆ, ನಮಗೆ ನೆಕ್ ಸ್ವಲ್ಪ ಹಗಲು ಬೇಕು, ನೀವು ಹತ್ತಿ ಇಡಬೇಡ್ರಿ ನೆಕ್, ಫ್ರಂಟ್ ನೆಕ್ ಅಂತ ಹೇಳ್ತಿರ್ತಾರೆ. ಅವಾಗ ನಾವೇನು ಮಾಡಬೇಕು, ಸ್ವಲ್ಪ ಬ್ರಾಡ್ ಮಾಡ್ಬೇಕಾಕೈತಿ ನೆಕ್. ಹಂಗಿದ್ದಾಗ ತ್ರೀ ಇಡಬೇಕಾಕೈತಿ. ನಾರ್ಮಲ್ ಹೊಲೀರಿ ಅಂದಾಗ ನಾರ್ಮಲ್ ನಾವು ಇಡಬೇಕಾಕೈತಿ. ಕಸ್ಟಮರ್ ನಮ್ಗೆ ಹೆಂಗೆ ಹೇಳ್ತಾರೆ ಹಂಗೆ ನಾವು ಹೊಲಿಯೋದಾಗ್ತೈತಲ್ರಿ. ಅದಕ್ಕೆ ಈಗ ತರ್ಟಿ ಏಯ್ಟ್ ಸೈಜಿಂದು ಬ್ಲೌಸ್ ನಾವು ಹೊಲೆವಾಗ ಏನು ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಇದು ಸೇಮ್ ಸೈಜಸ್ ನಾರ್ಮಲ್ ಇವು ಏನದಾವಲ್ಲ ನಾಲ್ಕು ಸೈಜಿನ ಬ್ಲೌಸ ಭಾಳ ಬರ್ತಾವೆ ಹೊಲ್ಯಾಕ. ಇವಾಗ ತರ್ಟಿ ಏಯ್ಟ್ ಸೈಜಿಂದನು ನಾವು ಶೋಲ್ಡ್ರ್ ಏನೈತಲ್ಲ ಫೈವ್ ಪಾಯಿಂಟ್ ಫೈವ್ ಅಥವಾ ಸಿಕ್ಸ್ ಇಂಚು ಈ ಥರ ಇಟ್ಕೊಳ್ಳೋದು, ಅವ್ರ ಶೋಲ್ಡ್ರ್ ಪ್ರಕಾರ ನಾವು ಇಟ್ಕೊಳ್ಳೋದು. ಅದಾದಮೇಲೆ ಇದು ಫೈವ್ ಪಾಯಿಂಟ್ ಫೈವ್ ಇಟ್ಟಾಗ ಟೂ ಪಾಯಿಂಟ್ ಫೈವ್ ನಾವು ನೆಕ್ ವಿಡ್ತ್ ಇಟ್ಕೊಳ್ಳೋದು, three inch six six shoulder ಇಟ್ಕೊಂಡಾಗ three inch neck width ಇಟ್ಕೊಳ್ಳೋದು. ಅದಾದಮೇಲೆ arm hole down, arm hole down ನಾವು ಫೈವ್ ಪಾಯಿಂಟ್ ಫೈವ್ನ ಇಳಿಸ್ಕೋಬೇಕಾಕೈತ್ರಿ. ಇವಾಗ ನೋಡಿರಿ ಫೋರ್ಟಿ ಸೈಜಿಂದ ಹೇಳ್ತೇನೆ ರೀ. ಇವಾಗ ಫೋರ್ಟಿ ಸೈಜಿಂದು ನಮ್ಮದು ಬ್ಲೌಸ್ ಇದ್ದಾಗ ಇದಕ್ಕೂ ಸೇಮ್ ಸೈಜ ಬರ್ತೈತಿ. ಫೈವ್ ಪಾಯಿಂಟ್ ಫೈವ್ ಅಥವಾ ಸಿಕ್ಸ್ ಇಂಚ್ ಶೋಲ್ಡ್ರ್ ಇಟ್ಕೊಳ್ಳೋದು, ಟೂ ಪಾಯಿಂಟ್ ಫೈವ್ ಶೋಲ್ಡ್ರ್ ಇದು ನೆಕ್ ವಿಡ್ತು, ಆಮೇಲೆ ತ್ರೀ ಇಂಚು ಸಿಕ್ಸ್ ಇಟ್ಟಾಗ ತ್ರೀ ಇಂಚ್ ಇಟ್ಕೊಳ್ಳೋದು. ಇದ್ರದ್ದು ಏನೈತಲ್ಲ ನಾವು ಒಂದು ಆರ್ಮ್ ಹೋಲ್ ಡೌನಿಂಗು ಸಿಕ್ಸ್ ಮಾಡ್ಬೇಕಾಕೈತಿ. ಸಿಕ್ಸ್ ಅಥವಾ ಫೈವ್ ಪಾಯಿಂಟ್ ಫೈವ್ನು ಬರುತ್ತೆ, ಸಿಕ್ಸ್ ಬರುತ್ತೆ. ಅವ್ರದ್ದು ನಾವು ಆರ್ಮ್ ಹೋಲ್ ರೌಂಡ್ ನೋಡಬೇಕು. ನಾರ್ಮಲಿ ಫೋರ್ಟಿ ಇಂಚ್ದವ್ರದ್ದು ಇದ್ದಾಗ ಆರ್ಮ್ ಹೋಲು ರೌಂಡ್ ಏನು ಇರ್ತೈತಿ ಒಂದು ಸ್ವಲ್ಪ ಜಾಸ್ತಿ ಇರ್ತೈತಿ. ಅದಕ್ಕೆ ನಾವೇನು ಮಾಡ್ತೀವಿ ಸಿಕ್ಸ್ ಇಂಚು ಇಳಿಸ್ಕೋತೀವಿ. ಇನ್ ಕೇಸ್ ನಿಮ್ಮ ಕಸ್ಟಮರ್ದು ಸ್ವಲ್ಪ ಆರ್ಮ್ ಹೋಲ್ ರೌಂಡು ಕಡಿಮೆ ಇತ್ತಂದ್ರೆ ಫೈವ್ ಪಾಯಿಂಟ್ ಫೈವ್ ಇಳಿಸ್ಕೊಂಡ್ರೆ ಕರೆಕ್ಟ್ ಆಗ್ತೈತೆ ಆರ್ಮ್ ಹೋಲ್ ರೌಂಡ್ ಅಂದ್ರೆ ನೋ ಪ್ರಾಬ್ಲಮ್, ಏನು ತಪ್ಪಿಲ್ಲ. ನೀವು ಸಿಕ್ಸ್ ಬದಲಿ five point five arm hole downing ಮಾಡ್ಕೋಬೇಕು. ನಾ ಅದಕ್ಕೆ ಹೇಳ್ತೀನಿ, ನೀವು ಬ್ಲೌಸ್ ಕಟ್ ಮಾಡೋಕ್ಕಿಂತ ಮುಂಚೆ ನೀವು ಡೌನಿಂಗ್ ಏನು ಮಾಡ್ಕೋತೀರ ಆರ್ಮ್ ಹೋಲ್ ಡೌನಿಂಗು, ಅವಾಗ ನೀವು ಒಮ್ಮೆ ಮೆಜರ್ ಮಾಡ್ಕೊಂಬಿಟ್ಟು ನೋಡಿರಿ, ಆರ್ಮ್ ಹೋಲ್ ಶೇಪ್ ಹಾಕೊಂಬಿಟ್ಟು ಮೆಜರ್ ಮಾಡ್ಕೊಂಬಿಟ್ಟು ನೋಡಿರಿ, ಜಾಸ್ತಿ ಬರಾತೈತಿ ಆರ್ಮ್ ಹೋಲ್ದು ನಮ್ದು ಒಂದು ರೌಂಡಿನ ಮೆಜರ್ಮೆಂಟು ಜಾಸ್ತಿ ಬರಾತೈತಿ ಅಂದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊರಿ. ಆಮೇಲೆ ಕಡಿಮೆ ಆಗೈತಿ ಅಂದ್ರೆ ಜಾಸ್ತಿ ಮಾಡ್ಕೊರಿ. ಫೈವ್ ಪಾಯಿಂಟ್ ಫೈವ್ ಇಟ್ಟಾಗ ಕಮ್ಮಿ ಬರತೈತಿ ಆರ್ಮ್ ಹೋಲ್ ರೌಂಡ್ ಅವ್ರಿಗೆ ಮ್ಯಾಚ್ ಆಗವಲ್ದು ಅಂದ್ರೆ ಸಿಕ್ಸ್ ಇಂಚ್ ಇಟ್ಕೋರಿ. ನಾರ್ಮಲಿ ಫೋರ್ಟಿ ಪ್ಲ ಫೋರ್ಟಿ ಸೈಜ್ದವ್ರದ್ದು ಇದ್ದಾಗ ಸಿಕ್ಸೇ ಇಡೋದು ಬರ್ತದೆ. ಆಮೇಲೆ ಕೆಲವೊಬ್ರು ಆರ್ಮ್ ಹೋಲ್ ರೌಂಡು ಕಡಿಮೆ ಇದ್ದಾಗ ಫೈವ್ ಪಾಯಿಂಟ್ ಫೈವ್ ಇಡ್ಬೋದು. ನಾರ್ಮಲಿ ಫೋರ್ಟಿ ಸೈಜಿಂದು ಸಿಕ್ಸ್ ಆರ್ಮ್ ಹೋಲ್ ಡೌನ್ ಬರ್ತೈತಿ, ಅದಕ್ಕೆ ಸಿಕ್ಸ್ ಅಂತ ಹಾಕೇನ್ರಿ. ಇವಾಗ ಫೋರ್ಟಿ ಟೂ ಸೈಜಿಂದು ಫೋರ್ಟಿ ಟೂ ಸೈಜಿಂದು ಏನಂದ್ರೆ ಇದ್ರದ್ದು ಶೋಲ್ಡ್ರ್ ನಾವು ಸಿಕ್ಸ್ ಇಂಚು ಇಡೋದು ಬರ್ತೈತ್ರಿ, ಸಿಕ್ಸ್ ಇಂಚು. ಆಮೇಲೆ ಇದ್ರದ್ದು ನೆಕ್ ವಿಡ್ತು ತ್ರೀ ಇಂಚು. ಈಗೆಲ್ಲ ಒಂದು ಸ್ವಲ್ಪ ಜಾಸ್ತಿ ಮೆಜರ್ಮೆಂಟ್ ಹಾಕ್ಕೊತ ಹೋಗ್ತೈತ್ರಿ. ಆಮೇಲೆ arm hole down six point five correct ಆಗ್ತೈತ್ರಿ. ಸಿಕ್ಸ್ ಪಾಯಿಂಟ್ ಫೈವ್ ಇಳಿಸಿದ್ರೆ ನಮಗೆ ಫೋರ್ಟಿ ಟೂ ಸೈಜ್ದವರಿಗೆ ಕರೆಕ್ಟ್ ಆಗ್ತೈತಿ. ಆಮೇಲೆ forty four size, forty four ಸೈಜ್ದವ್ರದ್ದು same ಇದೆ measurement. Forty two forty four ಏನು ಸ್ವಲ್ಪ ಪರಕಿಲ್ಲ. ಇದು six shoulder three inch neck width, ಹಂಗೆ six point five arm hole down. Next forty six size, forty six ಸೈಜ್ದವ್ರದ್ದು ಸ್ವಲ್ಪ ಅವ್ರದ್ದು ಶೋಲ್ಡ್ರು ಅಗಲಿತ್ತು ಅಂತ ಅಂದ್ರೆ ನಾವು ಸಿಕ್ಸ್ ಪಾಯಿಂಟ್ ಫೈವ್ ಶೋಲ್ಡ್ರ್ ತೊಗೋಬೋದು. ಕೆಲವೊಬ್ರದ್ದು ಅವ್ರದ್ದು ಫೋರ್ಟಿ ಸಿಕ್ಸ್ ಸೈಜ್ ಬ್ಲೌಸಾಗ ಇರ್ತೈತಿ, ಬಟ್ ಅವ್ರದ್ದೇನು ಶೋಲ್ಡ್ರು ಸ್ವಲ್ಪ ಸಣ್ಣ ಇರ್ತೈತಿ. ಹೇಳೋಕ್ಕಾಗೋದಿಲ್ಲ ಕಸ್ಟಮರ್ ಹೆಂಗೆ ಹೆಂಗೆ ಇರ್ತಾರ ಅಂಥೇಳಿ. ಅವಾಗ ನಾವು ಸಿಕ್ಸ್ ಇಂಚು ಶೋಲ್ಡ್ರ್ ತೊಗೋಬೇಕಾಕೈತಿ. ಬಟ್ ನಾವು ನೆಕ್ಕಿಂದು ಫಿಟ್ಟಿಂಗ್ ಹಿಡಿಯೋವಾಗ ಅವ್ರದ್ದು ಫೋರ್ಟಿ ಸಿಕ್ಸ್ ಸೈಜ ಇರ್ತೈತಿ. ಈಗ ಸಿಕ್ಸ್ ಪಾಯಿಂಟ್ ಫೈವ್ ಇದ್ದಾಗ ನಾವೇನು ಮಾಡಬೇಕು, ನೆಕ್ ವಿಡ್ತು ತ್ರೀ ಅಥವಾ ತ್ರೀ ಪಾಯಿಂಟ್ ಫೈವ್ ತೊಗೊಳಬೇಕಾಗ್ತೈತಿ ನೆಕ್ ವಿಡ್ತು ಅಷ್ಟು ತೊಗೊಳ್ಳೋದು. ಅಂದ್ರೆ ಸ್ವಲ್ಪ ಅವ್ರು ಅಗಲ್ ಇರ್ತಾರಲ್ಲ, ಸ್ವಲ್ಪ ದಪ್ಪ ಇದ್ದಾಗ ಅವ್ರದ್ದು ನಾವು ನೆಕ್ಕಿ ಒಂದು ಫ್ರಂಟ್ ನೆಕ್ಕು ಕರೆಕ್ಟ್ ಕುಂದಿರ್ಬೇಕಂದ್ರೆ ನಾವು ಅಷ್ಟು ತೊಗೋಬೇಕಾಕೈತಿ ನೆಕ್ ವಿಡ್ತು. ಆಮೇಲೆ ಆರ್ಮೋಲ್ ಡೌನು ನಾವು ಅವ್ರಿಗೆ ಎಷ್ಟು ತೊಗೋಬೇಕಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ನ ತೊಗೋಬೇಕಾಕೈತಿ. ಕಂಪ್ಲೀಟಾಗಿ ನಾನು ಇವತ್ತು ಟ್ವೆಂಟಿ ಏಯ್ಟ್ ಸೈಜಿಂದ ಫೋರ್ಟಿ ಸಿಕ್ಸ್ ಸೈಜ್ ತನಕ ಹೆಂಗೆ ಹೆಂಗೆ ನಾವು ಆರ್ಮೋಲ್ ಡೌನ್ ಮಾಡೋದು, ಶೋಲ್ಡ್ರು ಎಷ್ಟು ಇಟ್ಕೊಳ್ಳೋದು, ನೆಕ್ ವಿಡ್ತ್ ಎಷ್ಟು ಇಟ್ಕೊಳ್ಳೋದು, ಅದು ಈ ಥರ ರೌಂಡ್ ನೆಕ್ ಇದ್ದಾಗ ಅಂತ ನಾನು ನಿಮ್ಗೆ ಇವತ್ತು ಈ ವಿಡಿಯೋದಾಗ ತೋರ್ಸಾತೀನಿ. ನಿಮ್ಗೆ ಹಂಗೆ ಹೇಳಿದ್ದೆ, ಈ ಎಲ್ಲ ನೀವು ಎಕ್ಸ್ಪ್ಲೇನ್ ಮಾಡೋದನ್ನು ನೋಡ್ಕೊತ ಹೋದಂಗೆ ನಿಮ್ಗೆ ಲಾಸ್ಟ್ ಒಂದು ಬೋನಸ್ ಟಿಪ್ ಹೇಳ್ತೀನಿ. ಈಗ ನಾನು ನಿಮ್ಗೆ ನಾನು ಹೆಂಗೆ ನಿಮಗೆ ಬ್ಲೌಸ್ ಹೊಲಿತೀನಿ ಅದ್ರ ಅಳತಿ ಪ್ರಕಾರ ನಿಮಗೆ ಇದನ್ನೆಲ್ಲ ಬರ್ದು ತೋರಿಸಿದೆ. ಇದನ್ನು ನೀವೇ ಹೆಂಗೆ ಮೆಜರ್ಮೆಂಟ್ ಮಾಡ್ಕೊಳ್ಳೋದು? ಇನ್ ಕೇಸ್ ಫೋರ್ಟಿ ಸಿಕ್ಸ್ ಆಯಿತು, ಫೋರ್ಟಿ ಏಯ್ಟ್ ಸೈಜ್ದವರು ಅಗದಿ ಸ್ವಲ್ಪ ಹೆಲ್ದಿ ಇದ್ದ ಇದ್ದ ಕಸ್ಟಮರ್ ಬಂದ್ರಂದ್ರೆ ನೀವು ಹೆಂಗೆ ಮೆಜರ್ಮೆಂಟ್ ಮಾಡಿಕೊಂಡು ನೀವು ಇದನ್ನು ಬರಿಬೇಕು ಅನ್ನೋದನ್ನು ಆ ಬೋನಸ್ ಟಿಪ್ಪನ್ನ ನಾನು ನಿಮ್ಗೆ ಹೇಳತ್ತೀನಿ. ಈ ಹಿಂದನ ಒಂದು ನಾನು ನನ್ನ ಚಾನಲ್ದಾಗ ಆ ವಿಡಿಯೋ ಹಾಕೇನಿ, ನೀವು ಯಾರು ಅಷ್ಟು ಕೆಲವೊಬ್ಬ ಜನ ನೋಡ್ಯಾರ ಇಂಟ್ರೆಸ್ಟ್ ಇದ್ದರು, ಕೆಲವೊಬ್ರು ನೀವು ನೋಡ್ಲಾರ್ದ ನನಗೆ ಕಮೆಂಟ್ ಹಾಕ್ಬಿಟ್ಟಿರಿ, ಅಕ್ಕ ಎಲ್ಲ ಸೈಜಸ್ದು ನಂಗೆ ಹೇಳ್ಕೊಡ್ರಿ ಅಂತ. ನಾನೇನು ಐಡಿಯಾ ಮಾಡಿದ್ದೆ, ಎಲ್ಲ ಸೈಜಸ್ದು ನಿಮ್ಗೆ ಹೇಳ್ಕೊಡೋಕೆ ಕೊಡೋಕ್ಕಿಂತನೂ ನೀವೇ ಮೆಜರ್ ಮಾಡ್ಕೊಳ್ಳೋ ಹಂಗೆ ನಾನು ಅದ್ರೊಳಗೆ ಫಾರ್ಮುಲಾಗಳನ್ನ ತೋರಿಸಿದ್ದೆ. ಅದನ್ನು ಇನ್ನೊಮ್ಮೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದನ್ನು ನೋಡಿದ್ರಂದ್ರೆ ನಿಮಗೆ ಗೊತ್ತಾಗ್ತೈತಿ. ಹಂಗೆ ಇನ್ನೊಂದು ಲಾಸ್ಟ್ ನಿಮಗೆ ಎಂಡ್ ಸ್ಕ್ರೀನ್ದಾಗ ಆ ವಿಡಿಯೋ ಹಾಕ್ತೀನಿ, ಯಾರ್ಯಾರ ನೋಡಿಲ್ಲ ನೋಡ್ಕೊಂಬಂದ್ಬಿಡ್ರಿ, ಯಾಕಂದ್ರೆ ಭಾಳ ಇಂಪಾರ್ಟೆಂಟ್ ಐತಿ ಆ ವಿಡಿಯೋ. ಆ ವಿಡಿಯೋ ನೋಡಿಬಿಟ್ರಂದ್ರೆ ನೀವು ನನಗೆ ಭಾಳ ಹೆಲ್ಪ್ಫುಲ್ ಆಗೈತಿ ಅಕ್ಕ, ಈ ಫಾರ್ಮುಲಾ ಯೂಸ್ ಮಾಡ್ಕೊಂಡು ನಾನು ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಿ ಅಂತ ಒಂದು ಕಮೆಂಟ್ ಬನ್ ಒಂದು ಅಂತ ಎಲ್ಲರೂ ಕಮೆಂಟ್ ಹಾಕತ್ತೀರಿ. ನನಗೆ ಭಾಳ ಕಮೆಂಟ್ ಬಂದಿತ್ತು, ಯಾಕಂದರೆ ಎಲ್ಲ ಸೈಜಸ್ದು ಹೇಳ್ಕೊಡ್ರಿ, ಈ ಥರ ಆರ್ಮ್ಹೋಲ್ ಡೌನಿಂಗು ಶೋಲ್ಡ್ರು ಹೇಳ್ಕೊಡ್ರಿ ಅಕ್ಕ ಅಂತೇಳಿ ಹಾಕಿದ್ರು. ಅದಕ್ಕೆ ನಾನು ಇವತ್ತು ಈ ವಿಡಿಯೋ ಮಾಡಿ ನಿಮಗೆ ತೋರ್ಸೇನಿ. ನಾನು ಇವಾಗ ನಿಮ್ಗೆ ರೌಂಡ್ ನೆಕ್ ಇಟ್ಟು ಮಾಡಿ ತೋರ್ಸೀನಿ. ಈಗ ಕಸ್ಟಮರ್ ಮೈಂಡ್ ಹೆಂಗಿರ್ತೈತಿ ಅಂತ ಹೇಳೋಕ್ಕಾಗಲ್ಲ, ಕಸ್ಟಮರ್ ಸೈಜಸ್ ಹೆಂಗಿರ್ತೈತಿ ಅಂತ ಹೇಳೋಕ್ಕಾಗಲ್ಲ. ಅವಾಗ ನೀವು ಈ ಥರ ನೀವು ಮೆಜರ್ಮೆಂಟ್ ಮಾಡ್ಕೊಳ್ಳೋದು, ಎಲ್ಲ ಯಾವಾಗ ಯಾವಾಗ ಎಷ್ಟೆಷ್ಟು ನಾವು ಆರ್ಮ್ಹೋಲ್ ಡೌನ್ ಮಾಡಬೇಕು, ಶೋಲ್ಡ್ರ್ ಎಷ್ಟು ಇಟ್ಕೋಬೇಕು, ಇಷ್ಟು ಈ ನೆಕ್ ಇದ್ದಾಗ ಡಿಫ್ರೆಂಟ್ ಡಿಸೈನ್ ನೆಕ್ ಇದ್ದಾಗ ಯಾವ ಥರ ಇಟ್ಕೋಬೇಕು ಅನ್ನೋ ಅಂಥ ಕೆಪಾಸಿಟಿ ನಿಮಗೆ ಬರಬೇಕಲ್ಲ. ಹಾಗಾಗಿ ನಾನು ನಿಮಗೆ ಹೇಳಕ್ಕೆ ಕುಂತೇನೆ ರೀ. ಅದಕ್ಕೆ ಬರ್ರಿ, ಇವಾಗ ಅದು ಒಂದು ಫಾರ್ಮುಲಾ ನಿಮಗೆ ಹೇಳ್ಕೊಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಹಂಗೆ ಆಮೇಲೆ ಲಾಸ್ಟಿಗೆ ಎಂಡ್ ಸ್ಕ್ರೀನ್ದಾಗ ಹಾಕದಂಥ ವಿಡಿಯೋನು ನೀವು ಅದನ್ನು ಒಂದು ನೋಡಿಬಿಡ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಈ ಥರ ನಾವು ಮೆಜರ್ಮೆಂಟ್ ತೊಗೊಂಡಿರ್ತೇವಲ್ರಿ, ಫುಲ್ ಲೆಂತು, ಶೋಲ್ಡರು, ಫಿಟ್ಟಿಂಗು, ಸ್ಲೀವ್ಸ್ದು ಫುಲ್ ಲೆಂತು, ಫಿಟ್ಟಿಂಗು, ನೆಕ್ಕು, ನಾವು ನೆಕ್ ಏನೈತಲ್ಲ ಅದ್ರದ್ದು ಫ್ರಂಟು ಬ್ಯಾಕು ಈ ಥರ ಮೆಜರ್ಮೆಂಟ್ ತೊಗೊಂಡಿರ್ತೀವಿ. ನಾನು ಒಂದು ವಿಡಿಯೋದಾಗ ನಿಮಗೆ ಇದೆಲ್ಲ ಮೆಜರ್ ಮಾಡಿ ತೋರಿಸಿದೆ. ಇದೇ ಸೇಮ್ ಮೆಜರ್ಮೆಂಟು ರೌಂಡ್ ನೆಕ್ ಇಟ್ಟಾಗ ನಾವು ಎಷ್ಟು ಶೋಲ್ಡ್ರ್ ಇಟ್ಕೋಬೇಕು, ಎಷ್ಟು ಆರ್ಮೋಲ್ ಡೌನ್ ಮಾಡ್ಕೋಬೇಕು, ಅಥವಾ ಈ ಥರ ನಮಗೆ ಬೋಟ್ ನೆಕ್ಕು ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಇದ್ದಾಗ ಎಷ್ಟು ನಾವು ನೆಕ್ ಇಟ್ಕೋಬೇಕು, ಎಷ್ಟು ನಾವು ಆರ್ಮೋಲ್ ಡೌನ್ ಮಾಡಬೇಕು, ಎಷ್ಟು ಶೋಲ್ಡ್ರ್ ಇಟ್ಕೋಬೇಕು, ನೆಕ್ ವಿಡ್ತ್ ಎಷ್ಟು ಇಟ್ಕೋಬೇಕು, ಎಲ್ಲನೂ ನಿಮಗೆ ಎಕ್ಸ್ಪ್ಲೇನ್ ಮಾಡೀನಿ ಆ ಒಂದು ವಿಡಿಯೋದಾಗ. ನೀವು ನೆಕ್ಸ್ಟ್ ಈ ವಿಡಿಯೋ ಈಗ ನಾನು ನೋಡಾತಿರಲ್ಲ, ಇದು ಮುಗಿದ್ಮ್ಯಾಗ ಆ ವಿಡಿಯೋ ನೋಡಲೇಬೇಕು ನೀವು, ಅಂದ್ರೆ ನಿಮಗೆ ಗೊತ್ತಾಗ್ತೈತಿ. ಅದು ಫಾರ್ಮುಲಾ ಎಕ್ಸ್ಪ್ಲೇನ್ ಮಾಡೀನಿ, ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡೀನಿ. ಇದ್ರೊಳಗೆ ನಿಮಗೆ ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಹೆಂಗಂದ್ರೆ ಇದು ನೀವು ಫಾರ್ಮುಲಾ ಗೊತ್ತಿದ್ರೆ ಆ ನಾ ಏನು ಮಾಡೇನಲ್ಲ ಇದು ಚಾರ್ಟು, ಈ ಏನು ಚಾರ್ಟ್ ಮಾಡೇನಲ್ಲ ಅದನ್ನು ನೀವೇ ಮಾಡ್ಕೋತೀರಿ. ನೆಕ್ಸ್ಟ್ ನೀವು ಯಾವುದೇ ಸೈಜ್ ಬ್ಲೌಸ್ ಬಂದ್ರೂ ನೀವು ಮೆಜರ್ಮೆಂಟ್ ಮಾಡಿಕೊಂಡು ಕಟ್ ಮಾಡ್ಕೋತೀರಿ ಬ್ಲೌಸ್ನ. ಹಾಗಾಗಿ ಹೇಳಾತೀನಿ. ಈಗ ನೋಡ್ರಿ, ಇದು ರೌಂಡ್ ನೆಕ್ ಇಟ್ಟಾಗ ನಾ ಏನು ನಿಮ್ಗೆ ಒಂದು ಫಾರ್ಮುಲಾ ಹೇಳಿದೆ, ಏನಂದ್ರೆ ಸ್ಲೀವ್ಸ್ದು ಆರ್ಮ್ ಹೋಲ್ ರೌಂಡ್ ಎಷ್ಟೈತಿ, ಫಿಫ್ಟೀನ್ ಇಂಚ್ ಐತಿ. ಫಿಫ್ಟೀನ್ ಇಂಚ್ ಇದ್ದಾಗ ಫಿಫ್ಟೀನ್ಗೆ ನೀವು ಫಿಫ್ಟೀನ್ ಇಂಚಿಗೆ ನೀವು ಡಿವೈಡೆಡ್ ಮಾಡಬೇಕು ಫೋರ್ಲೆ. ಫೋರ್ಲೆ ಡಿವೈಡೆಡ್ ಮಾಡಿದಾಗ ಎಷ್ಟು ಬರ್ತೈತಿ, three point seven five. Three point seven ಫೈವ್ಗೆ ಮತ್ತೆ ನೀವು ಟೂಲೆ ಡಿವೈಡೆಡ್ ಮಾಡಬೇಕು. ಟೂ ಡೆ ಟೂಲೆ ಡಿವೈಡೆಡ್ ಮಾಡಿದಾಗ ಒನ್ ಪಾಯಿಂಟ್ ಏಯ್ಟ್ ಸೆವೆನ್ ಬರ್ತೈತಿ. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬರ್ರಿ ಹೋಗಬೇಡ್ರಿ. ನೋಡ್ರಿ ಹೇಳ್ತೇನೆ. ಈಗ ಫಿಫ್ಟೀನ್ ಇಂಚ್ ನಮ್ಮದು ಒಂದು ಆರ್ಮ್ ಹೋಲ್ ರೌಂಡ್ ಐತಿ. ಆರ್ಮ್ ಹೋಲ್ ರೌಂಡ್ ಫಿಫ್ಟೀನ್ ಇಂಚಿಗೆ ಫೋರ್ಲೆ ಡಿವೈಡೆಡ್ ಮಾಡಬೇಕು, ತ್ರೀ ಪಾಯಿಂಟ್ ಸೆವೆನ್ ಫೈವ್ ಬರ್ತೈತಿ. ತ್ರೀ ಪಾಯಿಂಟ್ ಸೆವೆನ್ ಫೈವ್ಗೆ ಮತ್ತು ನಾವು ಟೂಲೆ ಡಿವೈಡೆಡ್ ಮಾಡಿದಾಗ ಒನ್ ಪಾಯಿಂಟ್ ಏಯ್ಟ್ ಸೆವೆನ್ ಬರ್ತೈತಿ. ಇವಾಗ ನೀವೇನು ಮಾಡಬೇಕು, ಈ ಏನು ತ್ರೀ ಪಾಯಿಂಟ್ ಸೆವೆನ್ ಫೈವ್ ಬಂದೈತಲ್ಲ, ಆಮೇಲೆ ಒನ್ ಪಾಯಿಂಟ್ ಏಯ್ಟ್ ಸೆವೆನ್ ಬಂದೈತಲ್ಲ, ಇದನ್ನು ನೀವು ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಿದಾಗ ಎಷ್ಟು ಬರ್ತೈತಿ, ಫೈವ್ ಪಾಯಿಂಟ್ ಸಿಕ್ಸ್ ಟೂ ಬರ್ತೈತಿ. ಇದನ್ನು ನೀವು ಇಲ್ಲಿ ಫೈವ್ ಪಾಯಿಂಟ್ ಸಿಕ್ಸ್ ಟು ಮತ್ತು ಫೈವ್ ಪಾಯಿಂಟ್ ಫೈವ್ ಎರಡು ಒಂದು ಒಂಚೂರು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಆಗ್ತೈತಿ. ನಮಗೆ ಅವ್ರ ಆರ್ಮೋಲ್ ರೌಂಡ್ ಎಷ್ಟೈತಿ ಅದ್ರ ಮ್ಯಾಗ ಇಟ್ಕೋಬೇಕಾಕೈತಿ. ಇವಾಗ ಫೈವ್ ಪಾಯಿಂಟ್ ಸಿಕ್ಸ್ ಟು ಬಂತಲ್ಲ, ಈಗ ಶೋಲ್ಡರ್ ಇಂತ್ರ ಆರ್ಮ್ ಹೋಲ್ ಡೌನು ನಾವೆಷ್ಟು ಮಾಡಬೇಕು, ಫೈವ್ ಪಾಯಿಂಟ್ ಸಿಕ್ಸಿಗೆ ಮಾರ್ಕ್ ಹಾಕೋಬೇಕು, ಅಥವಾ ಫೈವ್ ಪಾಯಿಂಟ್ ಫೈವ್ನು ನೀವು ತೊಗೊಂಡ್ರೆ ನಡೀತೈತಿ. ಈಗ ನೋಡ್ರಿ, ಇದು ಈ ಥರ ನಾವು ಆರ್ಮ್ ಹೋಲ್ ಡೌನು ಮಾಡ್ಕೋಬೇಕಂತ ನಿಮ್ಗೆ ಹೇಳಿದೆ. ಈಗ ನೋಡ್ರಿ, ನಾನು ಚಾರ್ಟ್ ಒಳಗೂ ನಿಮ್ಗೆ ತೋರ್ಸೇನಲ್ಲ, ತರ್ಟಿ ಸಿಕ್ಸ್ ಸೈಜಿಂದು ನಾವು ಶೋಲ್ಡರ್ ಒಂದು ಫೈವ್ ಪಾಯಿಂಟ್ ಫೈವ್ ಇಟ್ಕೊಂಡೇವಿ, arm hole down five point five correct ಬಂದಿದೆ ಅಲ್ರಿ, ಬಂದೈತಲ್ರಿ ಚಾರ್ಟ್ ಒಳಗೆ ಕರೆಕ್ಟ್ ಬಂದೈತಿ. ಮತ್ತು ನಾವು ಫಾರ್ಮುಲಾ ಮೆಜರ್ಮೆಂಟ್ ಮಾಡಿದಾಗೂ ಕರೆಕ್ಟಾಗಿ ಬಂದೈತಿ. ಈ ಥರ ನಾವು ಲೆಕ್ಕ ಮಾಡಿದಾಗೂ ಇದು ಕರೆಕ್ಟಾಗಿ ಬಂತಲ್ರಿ. Five point five five point six ಒಳಗೆ ಒಂದು ಚೂರು ಡಿಫ್ರೆನ್ಸ್ ಆಗ್ತೈತಿ, ಒಂದೇ ಒಂದು point. Five point five correct ಐತಿ. ಮತ್ತು ನೋಡಿರಿ, ಇಲ್ಲಿಂದ ನಾವು ಶೋಲ್ಡ್ರಿಂದ ಆರ್ಮೋಲ್ ಡೌನು ಇದು ಫೈವ್ ಪಾಯಿಂಟ್ ಫೈವ್. ಈ ಫಾರ್ಮುಲಾ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ನೀವು ಇದೊಂದು ಎಕ್ಸ್ಪ್ಲೇನ್ ಮಾಡಿದ ವಿಡಿಯೋ ನೋಡ್ತಿರಲ್ಲ, ಅವಾಗ ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡೇನಿ, ಗೊತ್ತಾಗ್ತೈತಿ. ಆಮೇಲೆ ಇದು ಶೋಲ್ಡ್ರ್ ಎಷ್ಟು ಇಟ್ಕೊಳ್ಳೋದು, ಇದಕ್ಕೂ ಒಂದು ಐತ್ರಿ ಫಾರ್ಮುಲಾ. ಇವಾಗ ನಾರ್ಮಲಿ ನಾವು ಹತ್ತು ಇಂಚಿಂದು ನಾವು ನೆಕ್ ಇಟ್ಕೊಳತ್ತೀವಿ ಅಂದಾಗ ನಾನು ಏನು ಹೇಳಿದೆ, ಇದ್ರದ್ದು ಶೋಲ್ಡ್ರ್ ಎಷ್ಟೈತ್ರಿ, ಹದಿನಾಲ್ಕುವರೆ ಅಂದ್ರೆ ಹದಿನಾಲ್ಕು ಅಂತಲೇ ಇಟ್ಕೊಳ್ಳೋಣ್ರಿ. ಹದಿನಾಲ್ಕು ಒಳಗೆ ಮೂರು ಇಂಚು ಅಥವಾ ಎರಡು ಇಂಚು ಮೈನಸ್ ಮಾಡೋದು. ಮೂರು ಇಂಚು ಅಥವಾ ಎರಡು ಇಂಚು ಮೈನಸ್ ಮಾಡಿದಾಗ ಎಷ್ಟು ಬರ್ತೈತಿ, ಹನ್ನೊಂದು ಇಂಚ್ ಬರ್ತೈತಿ. ಹನ್ನೊಂದರ ಅರ್ಧ ಮೂರು ಇಂಚ್. ಇನ್ ಕೇಸ್ ನಾವು ಹದಿನಾಲ್ಕರೊಳಗೆ ಮೂರು ಇಂಚ್ ಮೈನಸ್ ಮಾಡಿದಾಗ ಹನ್ನೊಂದು ಬರ್ತೈತಿ. ಹನ್ನೊಂದರ ಅರ್ಧ ಐದೂವರೆ. ಇದು ಪೂರ್ತಿ ಏನು ಮಾಡೇನ್ರಿ ನಾನು, ಐದೂವರೆನ ಇಟ್ಕೊಂಡೇನಿ. ಐದೂವರೆ ಇಟ್ಕೊಂಡು ನೆಕ್ ವಿಡ್ತಿಗೆ ಏನು ಮಾಡೇನಿ, ಟೂ ಆ್ಯಂಡ್ ಹಾಫ್ ತೊಗೊಂಡೇನಿ. ಶೋಲ್ಡ್ರಿಗೆ ಮೂರು ಇಂಚು ಉಳ್ದೈತಿ. ಈ ಥರ ನಾವು ಲೆಕ್ಕ ಮಾಡ್ಕೊಂಡ್ಬಿಟ್ಟು ಈ ಥರ ಇಟ್ಕೊಂಡ್ರೆ ಕರೆಕ್ಟ್ ಬರ್ತೈತಿ. ಇದು ರೌಂಡ್ ನೆಕ್ಕಿಗೆ ಇಟ್ಟಾಗ, ಇದು ಈ ಥರ ಬೋಟ್ ನೆಕ್ಕಿಗೆ ಇಟ್ಟಾಗ ನಾ ಯಾವ ರೀತಿ ಇಟ್ಕೋತೀನಿ, ಇದೆಲ್ಲ ಇದೇ ಅಳತಿ ಪ್ರಕಾರ ಈ ನೆಕ್ಕಿಗಿದ್ದಾಗ ಯಾವ ರೀತಿ ಇಟ್ಕೋತೀನಿ, ಇದೆಲ್ಲ ಕಂಪ್ಲೀಟಾಗಿ ಆ ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡೇನಿ. ಇದೇ ನಂದು ಬೋನಸ್ ಟಿಪ್ಸು. ಈ ಥರ ನಾ ಚಾರ್ಟ್ ಚಾರ್ಟ್ ನಿಮಗೇನು ಕೊಟ್ಟೇನಲ್ಲ, ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೋರಿ.
ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊರಿ, ಇದು ಯೂಸ್ ಆಗ್ತೈತಿ. ಆಮೇಲೆ ನೀವು ನೀವು ಮೆಜರ್ಮೆಂಟ್ ಮಾಡ್ಕೋಬೇಕು. ನಾನೇ ಫಾರ್ಮುಲಾ ಪ್ರಕಾರ ಯಾವ್ದೇ ಸೈಜ್ ಬಂದರೂ ನೀವು ಮಾಡ್ಕೋಬೇಕಂತಂದ್ರೆ ಇದೊಂದು ಫಾರ್ಮುಲಾ ನಿಮಗೆ ಗೊತ್ತಿರಲಿ. ಎಲ್ಲರೂ ಇದನ್ನು ಕಲ್ಕೋರಿ, ನಿಮಗೆ ಗೊತ್ತಾಗ್ತೈತಿ. ಇದು ಒಂದು ಎಕ್ಸ್ಪ್ಲೇನ್ ಮಾಡಿದೊಂದು ವಿಡಿಯೋ ನೋಡಿದರೆ ನಿಮ್ಗೆ ಪೂರ್ತಿ ಅರ್ಥ ಆಗಿಬಿಡ್ತೈತಿ. ನೋಡಿರಿ, ಈ ಥರ ಕಂಪ್ಲೀಟಾಗಿ ನಿಮ್ಗೆ ಆರ್ಮ್ ಹೋಲ್ ಡೌನಿಂದು, ಶೋಲ್ಡ್ರದ್ದು, ನೆಕ್ ವಿಡ್ತದ್ದು ನಿಮ್ಗೆ ಎಲ್ಲರಿಗೆ ಸೊಲ್ಯೂಷನ್ ಕೊಟ್ಟೇನಿ ಅಂತ ನಾ ಅನ್ಕೊಂಡೇನಿ. ನೆಕ್ಸ್ಟಿಂದ ಇದಕ್ಕಿಂತ ಇಂಪಾರ್ಟೆಂಟ್ ವಿಡಿಯೋ ಐತಿ, ಭಾಳ ಚಲೋ ವಿಡಿಯೋ ಅದಾವು. ಟಿಪ್ಸ್ಗಳನ್ನು ಹಾಕ್ಕೊತ ಹೊಂಟೇನಿ ಟೇಲ್ರಿಂಗ್ದು, ಆಮೇಲೆ ಎಕ್ಸ್ಪ್ಲೇನು ಮಾಡಾತೇನಿ. ಬ್ಲೌಸ್ ಸ್ಟಿಚಿಂಗು, ಬ್ಲೌ ಬ್ಲೌಸ್ ಕಟ್ಟಿಂಗು, ಹಂಗೆ ಬೋಟ್ ನೆಕ್ಕಿನ ಬ್ಲೌಸು ಹೇಳ್ಕೊಡಂದಾರ ಕಮೆಂಟ್ ಒಳಗೆ. ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.